ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣೆ ಬೇಕು, ನ್ಯಾಯ ಬೇಕು. ಜೈ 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 ರಾಯಣ್ಣ, ಜೈ ಅಯ್ಯಯ್ಯೋ ಅಯ್ಯಯ್ಯೋ.
ಅಯ್ಯಯ್ಯೋ ಅಯ್ಯಯ್ಯೋ, ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಕ್ರಾಂತಿವೀರ ರಾಯಣ್ಣನಿಗೆ, ಕ್ರಾಂತಿವೀರ ರಾಯಣ್ಣನಿಗೆ, ತಾಲೂಕಾ ಅಧ್ಯಕ್ಷರಾದ ಸಂತೋಷ್ ಪೂಜಾರಿ ಅವರಿಗೆ, ತಾಲೂಕಾ ಅಧ್ಯಕ್ಷರಾದ ಸಂತೋಷ್ ಪೂಜಾರಿ ಅವರಿಗೆ. ಕ್ರಾಂತಿವೀರ ರಾಯಣ್ಣನಿಗೆ, ಕ್ರಾಂತಿವೀರ ರಾಯಣ್ಣನಿಗೆ, ತಾಲೂಕಾ ಅಧ್ಯಕ್ಷರಾದ ಸಂತೋಷ್ ಪೂಜಾರಿ ಅವರಿಗೆ, ತಾಲೂಕಾ ಅಧ್ಯಕ್ಷರಾದ ಸಂತೋಷ್ ಪೂಜಾರಿ ಅವರಿಗೆ.
ಜನ ನಾವು ಏನು ಮಾಡ್ಬೇಕು ಮತ್ತು ಯಾವ ಥರ ಹೋರಾಟ ಮಾಡ್ಬೇಕು? ಸುಮಾರು ಸಲ, ಒಂದ್ ಸಲ ಅಲ್ಲ, ಎರಡು ಸಲ, ಸುಮಾರು ಸಲ ಮನವಿ ಕೊಟ್ಟಿವಿ. ಆ ಸಲ ಕೊಟ್ಟರು ಅದಕ್ಕೆ ಯಾರು ಕಿಮ್ಮತ್ತಿಲ್ಲ ಮಾಡ್ತಾರೆ. ಯಾರು ಸರ್ಕಾರದವ್ರು ಯಾರು ಸುಮಾರು ಸಲ ಹೇಳಿ, ಒಂದು ಐವತ್ತು ಸಲ ಟೈಮ್.
ಚಿಕ್ಕೋಡಿ ಒಳಗೆ ಆಲ್ರೆಡಿ ಈಗೆಲ್ಲ ಮೂರ್ತಿ ಸ್ಥಾಪನೆ ಒಳಗೆ ಅವ್ರು ಚಿಕ್ಕೋಡಿ ಒಳಗೆ ರಾಯಣ್ಣ ಮೂರ್ತಿ ಸ್ಥಾಪನೆ ಆಗ್ಬೇಕಂತ ಸುಮಾರು ಸಲ ಒಂದು ಏಳೆಂಟು ಸಲ ನಾವು ಮನವಿ ಕೊಟ್ಟಿದ್ದೀವಿ, ಹೋರಾಟಗಳು ಕೂಡ ಮಾಡಿದೆವು ಮತ್ತು ಎಮ್ ಎಲ್ ಎ ಎಮ್ ಪಿ ಅವರು ಕೂಡ ನಾವು ಮಾತಾಡಿದೆವು. ಆದ್ರೂ ಆಶ್ವಾಸನೆ ಕೊಡ್ತಂಥ ಕೆಲಸ ಮಾಡ್ತಾ ಇದ್ದಾರೆ, ಮಾಡೋಣ ಅಂತಾರೆ. ಅದ್ರ ಸಲುವಾಗಿ ಎಲ್ಲ ನಮ್ಮ ಸಮಾಜ ಬೇಸತ್ತೋಗಿದೆ. ಮತ್ತು ಇಲ್ಲಿ ಎಷ್ಟೋ ನಮ್ಮ ರಾಯಣ್ಣದಿಗೆ ಬರೋ ಹದಿನಾಲ್ಕು ರಾಯಣ್ಣ ಜ್ಯೋತಿ ಮೆರವಣಿಗೆಗಳು ಜೊ ಪ್ರತಿ ಹಳ್ಳಿ ಪ್ರತಿ ಜ್ಯೋತಿಗಳು ಬರ್ತಾವೆ ಚಿಕ್ಕೋಡಿಗೆ. ಇಲ್ಲಿ ಜ್ಯೋತಿ ಬಂದ್ರೆ ಅವ್ರಿಗೆ ಇರ್ಕೊಂಥ ಒಂದು ಯಾವುದೋ ಒಂದು ಭವನಗಳಿಲ್ಲ, ಮತ್ತೊಂದು ರಾಯಣ್ಣ ಮೂರ್ತಿ ಸ್ಥಾಪನೆ ಇಲ್ಲ. ಆದಷ್ಟು ಇಲ್ಲಿ ರಾಯಣ್ಣ ಮೂರ್ತಿ ಸ್ಥಾಪನೆ ತಿಂಗಳೊಳಗೆ ಆಗಬೇಕು. ಆಗಲಂದ್ರೆ ಉಪವಾಸ ಸತ್ಯಾಗ್ರಹ ಕೊಂಡಂಥ ಕೆಲಸ ಇದು ಆಗೋ ತನಕ ನಾವು ಬಿಡೋದಿಲ್ಲ. ಈ ಉಗ್ರ ಹೋರಾಟ ಆಗೋತಾ ಇರುವ ಬಿಡೋದಿಲ್ಲ ಆಗೋ ತನಕ. ಸುಮಾರು ಸಲ ಮನವಿ ಕೊಟ್ಟಿದ್ದು, ಅದಕ್ಕೆ ಯಾರೂ ಸ್ಪಂದಿಸ್ತಾ ಇಲ್ಲ, ಸರ್ಕಾರ ಏನೂ ಮಾಡ್ತಾ ಇಲ್ಲ. ಇದಕ್ಕೆ ಏನ ಜನ ರೊಚ್ಚಿಗೇಳೋಕ್ಕಿಂತ ಮುಂಚೆನೇ ರಾಯಣ್ಣ ಮೂರ್ತಿ ಮಾಡ್ಬೇಕಂತ ನಾವು ಹೇಳ್ತೇವೆ.
ಜಾಗದ ನೋಡಿದೆ ರೀ ಎಲ್ಲಿ?
ಆ ಜಾಗಗಳು ಅದಾವು, ಆ ಜಾಗಗಳು ಸರ್ಕಾರದವ್ರು ನಮ್ಗೆ ಹೇಳಿದ್ರೆ ನಾವು ಮೂರ್ತಿ ನಾವು ಸಮಾಜ ಆಗಲಿ ಕಾರ್ಯಕರ್ತರ ಅಭಿಮಾನಿಗಳು ಎಲ್ಲರೂ ಕೂಡ ಮಾಡ್ಕೋತೇವೆ. ಅದನ್ನು ಮಾಡು ಕೊಡ್ತಾ ಇಲ್ಲ ಇಲ್ಲಿ. ಇವರ ರಾಜಕೀಯ ಒಳಗೂ ಕುತಂತ್ರ ಸಲುವಾಗಿ ಇದನ್ನ ಏನೂ ಮಾಡ್ತಾ ಇಲ್ಲ. ಅದಕ್ಕಾಗಿ ಕಾರಣ ಮಾಡಬೇಕು.
ಆ, ಚಿಕ್ಕೋಡಿ ನಗರವಾಗ ಎಲ್ಲ ಮಹಾಪುರುಷಗಳ ಮೂರ್ ಸ್ಟ್ಯಾಚ್ಯೂಗಳಿದಾವು. ರಾಯಣ್ಣ ಕೂಡ ಒಬ್ಬರು ಸ್ವಾತಂತ್ರ್ಯ ಪೂರ್ವದಾಗ ಹೋರಾಟ ಮಾಡುವಂಥವ್ರು. ನಾಡಿಗೆ ಆ, ಸಾಕಷ್ಟು ಅವ್ರ ಕೊಡುಗೆ ಇದೆ. ಹಾಗಾಗಿ ಅವ್ರ ಮೂರ್ತಿ ಆಗ್ಲಂತ ನಾವು ಕಳೆದ ಮೂವತ್ತು ವರ್ಷದಿಂದ ಆ, ಯುವ ಗರ್ಜನೆ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಮನವಿ ಕೊಡ್ಕೋತ ಬಂದೀವಿ. ಇಲ್ಲಿವರೆಗೂ ಅವ್ರು ಮಾಡಕ್ಕೆ ಮುಂದಾಗಿಲ್ಲ. ಇನ್ನಾದರೂ ಕೂಡ ಒಂದು ಸ್ಥಳ ನೋಡಿ ರಾಯಣ್ಣವ್ರ ಮೂರ್ತಿ ಮಾಡ್ರಂತ ನಾವು ಇವತ್ತಿನ ಈ ಹೋರಾಟ ಮುಖಾಂತರ ತಹಶೀಲ್ದಾರ್ ಮುಖಾಂತರ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಆದಷ್ಟು ಬೇಗ ಸಂಗೊಳ್ಳಿ ರಾಯಣ್ಣ ಸ್ಟ್ಯಾಚ್ಯೂ ಮಾಡ್ರಂತ ನಾವು ಒತ್ತಾಯ ಐತ್ರಿ ಸರ್.